ಹಲೋ ಸ್ನೇಹಿತರೆ, welcome back to Shruti ಗೌಡರ ಮನೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಬನ್ನಿ, ಇವತ್ತಿನ ವ್ಲಾಗ್ ಬಳೆ ಶಾಸ್ತ್ರದ ವ್ಲಾಗ್. ಸೊ ನೀವು ನೋಡ್ತಾ ಇರ್ಬೋದು ಒಂದೇ ದಿವಸದ ಎಷ್ಟು ವಿಡಿಯೋಸ್ ಹಾಕ್ತಾರೆ ಅಂತ, ಬಟ್ ಡೀಟೇಲ್ ಆಗಿ ಒಂದೊಂದಾಗಿ ತೋರಿಸ್ಬೇಕಲ್ವಾ. ಸೊ ಅರ್ಶಿನ ಶಾಸ್ತ್ರದ್ದು ಮತ್ತು ಚಪ್ರಶಾಸ್ತ್ರ, ಬಳೆ ಶಾಸ್ತ್ರ ಎಲ್ಲ ಕೂಡ ಒಂದೇ ದಿನ ಆಗಿದಂಥದ್ದು. ಸೊ ನಿಮಗೆ ಡೀಟೇಲ್ ಆಗಿ ತೋರ್ಸೋಕ್ಕೆ ಅಂತ ನಾನು ಸಪ್ರೇಟ್ ಸಪ್ರೇಟಾಗಿ ಮಾಡ್ತಾಯಿನಿ. ಸೊ ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ವಿಡಿಯೋನ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನಿಮ್ಮ ಲೈಕ್ ನಮಗೆ ಮುಂದೆ ಮಾಡುವಂಥ ವೀಡಿಯೋಸ್ಗೆ ತುಂಬ ಮೋಟಿವೇಟ್ ಮಾಡುತ್ತೆ ಅಂತ ಹೇಳ್ತಾ ಇಲ್ಲಿ ಸೊ ಚಪ್ರದ ಶಾಸ್ತ್ರ ಆಗಿದ ತಕ್ಷಣ ನಾನು ಬಂದಿದ್ದಂಥದ್ದು ಬಳೆ ಶಾಪ್ಗೆ, ಅಂದರೆ ಹೋಲ್ಸೇಲ್ ಬಳೆ ಏನು ಸೇಲ್ ಮಾಡ್ತಾರೆ. ಸೊ ಅಲ್ಲಿ ಬಂದೆ. ಯಾಕೆಂದರೆ ಬಳೆ ತೋರಿಸೋರು ಕೂಡ ಬರ್ತಾರೆ, ಆದರೂ ಕೂಡ ಒಂದು ಸ್ವಲ್ಪ ಫ್ಯಾನ್ಸಿ ಬ್ಯಾಂಗಲ್ಸ್ ಎಲ್ಲ ಬರುತ್ತಲ್ಲ, ಈಗ ಸ್ವಲ್ಪ ಯಂಗ್ ಜನ್ರೇಷನೆಲ್ಲ ಸ್ವಲ್ಪ ಫ್ಯಾನ್ಸಿ ಬ್ಯಾಂಗಲ್ಸ್ನ ಕೇಳ್ತಾರೆ. ಬಳೆ ತೋರಿಸೋರಾದರೆ ನಿಮ್ಗೆ ಗೊತ್ತಿರುತ್ತೆ ಯಾವ ರೀತಿ ಮದುವೆ ಮನೇಲಿ ಬಳೆ ತೋರಿಸ್ತಾರೆ, ಆ ಥರದ್ದು ಮಾತ್ರ ತಂದಿರ್ತಾರೆ ಅಂತ ಅಂದ್ಬಿಟ್ಟು ನಾನು ಇಲ್ಲಿ ಬಂದೆ. ನಮಗೂ ಕೂಡ ಸ್ವಲ್ಪ ಸ್ಯಾರಿ ಮ್ಯಾಚಿಂಗ್ ಬಳೆಗಳೆಲ್ಲ ಬೇಕಿತ್ತು. ಹೋಲ್ಸೇಲ್ ಆಗಿ ಇಲ್ಲಿ ಫ್ಯಾಕ್ಟ್ರಿ ಇದೆ ಅಂತ ಹೇಳಿದ್ರಮ್ಮ. ಸೊ ಯೂಶ್ವಲಾಗಿ ಚಿಕ್ಕಪೇಟೆಗೆ ಹೋಗಿ ತರೋಣ ಅಂದ್ಕೊಂಡಿದ್ವಿ ನಮ್ಮ ಶಾಪ್ ತರೋ ಹತ್ರ, ಬಟ್ ಇಲ್ಲಿ ಹೋಲ್ಸೇಲ್ ಗೋಡನ್ ಇದೆ ಅಂತ ಹೇಳಿದಕ್ಕೋಸ್ಕರ ಇಲ್ಲಿ ಬಂದೆ. ಸೊ ನನಗೆ ನಾವು ತೊಗೊಳ್ಳೋ ಹತ್ರನೇ ಪ್ರೈಸ್ ಕಡಿಮೆ ಇದೆ ಅಂತ ಅನಿಸ್ತು. ಸೊ ಅಲ್ಲಿಂದ ಬಳೆ ತೊಗೊಂಡು ಬರೋ ಅಷ್ಟರಲ್ಲಿ ಬಳೆ ತೋಡಿಸೋವಂಥವ್ರು ಕೂಡ ಬಂದಿದ್ರು ಆಲ್ರೆಡಿ. ಸೊ ಅಮ್ಮ ಇಲ್ಲಿ ಅದಕ್ಕೆ ಪೂಜೆ ಮಾಡ್ಕೋತಾ ಇದ್ದಾರೆ. ಪೂಜೆಗೆಲ್ಲ ಏನೇನು ಬೇಕು ಅದನ್ನೆಲ್ಲ ರೆಡಿ ಮಾಡಿ ಕೊಟ್ಟೆ. ಸೊ ಅಮ್ಮ ಇಲ್ಲಿ ಪೂಜೆ ಮಾಡ್ತಾಯಿದ್ದಾರೆ.
ಮಲ್ಲಹಾರಕ್ಕೆ ಸೊ ಗೌರಿ ದೇವಿನ ನೆನೆಸ್ಕೊಂಡು ಈ ಒಂದು ಮಲ್ಲಹಾರಕ್ಕೆ ಪೂಜೆನ ಮಾಡ್ಕೊಳ್ಳುವಂಥದ್ದು ಇದು ತುಂಬ ಇಂಪಾರ್ಟೆಂಟ್. ಬಳೆ ತೊಡ್ಸ್ಕೊಳೋ ಪ್ರತಿಯೊಬ್ಬರು ಕೂಡ ಈ ಒಂದು ಮಲ್ಲಹಾರಕ್ಕೆ ನಮಸ್ಕಾರ ಮಾಡಿನೇ ಆಮೇಲೆ ಬಳೆ ತೊಡ್ಕೋಬೇಕು ಅಂತ ಹೇಳ್ತಾರೆ. ಸೊ ಮದುವೆ ಮನೆಗಳಲ್ಲಿ ಮಲ್ಲಹಾರ ಅಂದರೆ ಒಂದು ಅಷ್ಟು ಬಳೆಗಳನ್ನು ದಾರ ಹಾಕಿ ಕಟ್ಟಿ ಇಟ್ಟಿರ್ತಾರೆ, ಅದಕ್ಕೆ ಪೂಜೆ ಮಾಡುವಂಥದ್ದು.
ಅದಕ್ಕೆ ನಮಸ್ಕಾರ ಮಾಡಿ ಆಮೇಲೆ ಬಳೆ ತೊಡಸ್ಕೋಬೇಕು ಅಂತ ಹೇಳುವಂಥದ್ದು. ಸೊ ಫಸ್ಟ್ ಅದಕ್ಕೆ ಪೂಜೆ ಮಾಡ್ತಾಯಿದ್ದಾರೆ ಅಮ್ಮ. ಅರಿಶಿನ ಕುಂಕುಮ ಎಲ್ಲ ಇಟ್ಟು, ಎಲೆ ಅಡಿಕೆ, ಬಾಳೆಹಣ್ಣು, ಒಂದು ಸ್ವಲ್ಪ ದಕ್ಷಿಣೆ ಎಲ್ಲ ಇಟ್ಟು, ಕಡ್ಡಿ ಕರ್ಪೂರ ಎಲ್ಲ ಹಚ್ಚಿ ಒಂದು ಪೂಜೆಯನ್ನು ಮಾಡ್ಕೋತಾ ಇದ್ದೀವಿ. ತೆಂಗಿನಕಾಯಿ ಎಲ್ಲ ಒಡೆದು ಒಂದು 5 ಜನ ಮುತ್ತೈದೆಯರು ಸೇರಿ ಈ ಪೂಜೆನ ಮಾಡಬೇಕು ಅಂತಾರೆ. 5 ಜನನೂ ಪೂಜೆಯನ್ನು ಮಾಡಿಕೊಂಡ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಫಸ್ಟ್ ಸ್ಟೆಪ್ ಅಂದರೆ ನಾವು ಅರಿಶಿನ ಶಾಸ್ತ್ರ ಬಿಟ್ಟರೆ ನೆಕ್ಸ್ಟ್ ತುಂಬ ಇಂಪಾರ್ಟೆಂಟ್ ಶಾಸ್ತ್ರ ಅಂದರೆ ಬಳೆ ಶಾಸ್ತ್ರ. ಇದು ಹುಡುಗಿ ಮನೆಯವರಾಗಿರ್ಬೋದು, ಹುಡುಗನ ಮನೆಯವರಾಗಿರ್ಬೋದು, ಎಲ್ಲರೂ ಕೂಡ ಆ ಬಳೆ ಶಾಸ್ತ್ರನ ಕಂಪಲ್ಸರಿಯಾಗಿ ಮಾಡಲೇಬೇಕು.
ಒಂದು ಕಳೆ ಬರುತ್ತೆ ಮದುವೆ ಮನೆಗೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಯಾಕೆಂದರೆ ಮದುವೆ ಮನೇಲಿರುವಂಥ ಎಲ್ಲರ ಕೈಗಳಲ್ಲೂ ಬಳೆಗಳಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ನೋಡೋಕ್ಕೆ. ಹೆಣ್ಣಿಗೆ ಒಂದು ಲಕ್ಷಣನೇ ಬಳೆ ಅಂತ ಹೇಳ್ಬೋದು. ಬಟ್ ಈಗಿನ ಒಂದು ಫ್ಯಾಷನ್ ಯುಗದಲ್ಲಿ ನಾವು ಗಾಜಿನ ಬಳೆಗಳನ್ನು ಹಾಕದೇ ಮರ್ತ್ಬಿಡ್ತೀವಿ. ಆದಷ್ಟು ಮೆಟಲ್ಲು, ಪ್ಲಾಸ್ಟಿಕ್ ಈ ರೀತಿ ಬಳೆಗಳನ್ನೇ ಬಳಸ್ತೀವಿ. ಬಟ್ ಗಾಜಿನ ಬಳೆಗಳು ತೊಟ್ಕೊಳ್ಳೋದ್ರ ಹಿಂದೆ ಎಷ್ಟೊಂದು ಸೈಂಟಿಫಿಕ್ ರೀಸನ್ಗಳು ತುಂಬ ಇದೆ. ಹಾಗೆ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಗಾಜಿನ ಬಳೆಗಳಿಗೆ ಅದರದ್ದೇ ಆದಂಥ ಮಹತ್ವ ಕೂಡ ಇದೆ. ಸೊ ನಾವು ಗಾಜಿನ ಬಳೆ ತೊಟ್ಕೊಳ್ಳೋದ್ರಿಂದ ಎಷ್ಟೆಲ್ಲ ಪ್ರಯೋಜನಗಳಿದೆ ಏನು ಅನ್ನೋದನ್ನ ನಾನು ಈ ವಿಡಿಯೋಲಿ ಮುಂದೆ ಹೇಳ್ತಾ ಹೋಗ್ತೀನಿ. ಸೊ ಎಂಡ್ ತನಕ ನೋಡಿ, ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ಈ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಇಲ್ಲಿ ನಾನು, ನನ್ನ ತಂಗಿ, ನನ್ನ ಆಂಟಿ, ಹಾಗೆ ಅಮ್ಮನ ಫ್ರೆಂಡ್ಸ್ ಎಲ್ಲ ಯಾರೆಲ್ಲ ಬಂದಿದ್ರಲ್ಲ, ಸೊ ಅವರೆಲ್ಲರೂ ಕೂಡ ಪೂಜೆ ಮಾಡಿಕೊಂಡು ಬಳೆಗೆ ನಮಸ್ಕಾರ ಮಾಡ್ಕೋತಾ ಇದ್ವಿ. ನಾವು ದೇವರಿಗೆ ಎಷ್ಟು ಇಂಪಾರ್ಟೆಂಟ್ನ ಕೊಡ್ತೀವಿ ಅಷ್ಟೇ ಇಂಪಾರ್ಟೆಂಟ್ ಈ ಬಳೆಗಳಿಗೂ ಕೂಡ ಕೊಡಬೇಕು ಅಂತ ಅನ್ನೋದು ಒಂದು ಮುತ್ತೈದೆಯರ ಒಂದು ಸಂಕೇತ ಬಳೆ ಅಂತ ಹೇಳ್ತಾರೆ. ಸೊ ಬನ್ನಿ ಈಗ ಬಳೆಗಳನ್ನ ತೊಡಿಸ್ಕೊಳ್ಳೋಣ. ಅಮ್ಮ ಫಸ್ಟ್ ಬಳೆನ ತೊಡಿಸ್ಕೊಳ್ಳಿ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೀನಿ.
ಬಳೆನ ತೊಟ್ಕೊಳ್ಳುವಾಗ ಬಳೆಗಳಿಗೆ ನಮಸ್ಕಾರ ಮಾಡಿಕೊಂಡು ಗೌರಿ ದೇವಿನ ನೆನೆಸ್ಕೋಬೇಕು ಅಂತ ಹೇಳ್ತಾರೆ. ಯಾವಾಗಂದರೆ ಆವಾಗ ಬಳೆನೂ ತೊಟ್ಕೋಬಾರ್ದು ಅಂತ ಕೂಡ ಹೇಳ್ತಾರೆ. ಅದಕ್ಕೂ ಒಂದು ಒಳ್ಳೆ ಟೈಮನ್ನು ನೋಡಿ ಬಳೆನ ತೊಡಿಸ್ಕೋಬೇಕು. ಹಾಗೆ ಬಳೆ ತೊಡಿಸ್ಕೊಳ್ಳುವಾಗೂ ಅಷ್ಟೇ, ನಾವು ಪೂರ್ವಾಭಿಮುಖವಾಗಿ ಕೂತ್ಕೊಂಡೇ ಬಳೆನ ತೊಡಿಸ್ಕೋಬೇಕು ಅಂತ ಕೂಡ ಹೇಳ್ತಾರೆ. ಇದನ್ನೆಲ್ಲ ನಾನು ಕೇಳಿರೋ ಅಂಥದ್ದನ್ನು ಹೇಳ್ತಿದ್ದೀನಿ. ಹಾಗೆ ಹೊಸ ಬಳೆಗಳನ್ನು ಮಂಗಳವಾರ ದಿನ ಹಾಕ್ಕೋಬಾರ್ದು ಅಂತ ಹೇಳ್ತಾರೆ. ಹಾಗೆ ಸಂಜೆ ಟೈಮಲ್ಲಿ ಬಳೆ ಹೊಡೆಯೋದಾಗಲಿ ಮನೇಲಿ ಅಥವಾ ಕೈಯಿಂದ ಬಳೆ ತೆಗಿಯೋದಾಗಲಿ ಮಾಡಬಾರ್ದು ಅಂತ ಕೂಡ ಹೇಳ್ತಾರೆ.
ಬುಟ್ಟಿಯಲ್ಲಿ ಇಕ್ಕಿದ್ನಲ್ಲ ಅಮ್ಮ.
ಯಾವ ಬಳೆ ಅಂತ?
Am I looking so nice? Looking so nice. ನನ್ನ baby looking so nice. ನಂಗೆ
ಬೇಡವಾ ಬಾಳೆವಾ?
ಇದೇ ಬೇಕಾ?
ಮದುವೆ ಮನೆ ಅಮ್ಮ ಅಲ್ವಾ?
ಮದುವೆ ಮನೆ.
ಅದಕ್ಕೆ ಮದುವೆ ಬಳೆ ಇಟ್ಕೊಂಡೆ.
ಅಮ್ಮ ನೀನು
ಅಶೋಕ್ ಅಣ್ಣವ್ರ ಅಭಿ ಬಂದ? ಅಪ್ಪ, ಅಶೋಕ್ ಅಣ್ಣವ್ರ ಅಮ್ಮಂಗೆ ಒಂದು ಫೋನ್, ಪಾಪ ಬಂದು ಹೊರಟೋದ್ರು.
ಅಮ್ಮ ಇಲ್ಲ, ಬೇಕಾ?
ಬಂದವ್ರಾ? ಅವ್ರ ಮನೇಲಿ ಇಲ್ಲ, ಹೋದ್ರು.
ವಿಶ್ವ. ಬುಟ್ಟಿ ಎತ್ಕೊಂಬೋಗು.
ಇಲ್ಲ, ನಮ್ಮ ಬೇಬಿ ಕೊಡ್ತೀನಿ, ನಾನು ಎತ್ಕೊಂಡ್ ಬರ್ತೀನಿ.
ಅಮ್ಮ. ಚಿನ್ನದ ಬಳೆ ಮುಂದಕ್ಕೆ ಹಾಕೊಂಡ್ಬಿಡ್ಬೇಕಿತ್ತು ನೀನು.
ಬೇಡ, ಇನ್ನೊಂದು.
ಅಲ್ಲ, ಬೇರೆ ಇದಾವಲ್ಲ.
ಇನ್ನೊಂದು.
ಅಲ್ಲ, ಇನ್ನೊಂದು ಬಳೆ ಇತ್ತು ಚಿನ್ನದ, ಅದ್ ಹಾಕೊಂಡ್ಬಿಟ್ಟು ಇದನ್ನ ಮುಂದಕ್ಕೆ ಹಾಕೊಂಡ್ಬಿಟ್ಟು.
ಇವಾಗ ಹಾಕಿರೋ ತೆಗಿಬೇಡ ಸುಮ್ನೆ.
ಇಲ್ಲಿ ಬಿಡು.
ಈ ಹೂವ ನಿನ್ನ ಮಿಕ್ಸ್ ಬಿಟ್ಟು ಕೊಟ್ಬಿಟ್ಟು ನಾನು.
ಇಲ್ಲಿ ನೋಡಿ, ಮುಂದೆ ನೋಡಿ.
ಅರ್ಶಿನ.
ಅಮ್ಮ, ಇಲ್ಲಿ ನೋಡಿ. ಹಾಂ, ಈ ಕಡೆ ನೋಡಿ, ಮುಂದೆ ನೋಡಿ. ಹಾಗೆ ಇರಿ. ನೋಡಿ, ಇಲ್ಲಿ ನೋಡಿ, ಮುಂದೆ ನೋಡಿ, ಒಂದು ನಿಮಿಷ.
ಅವ್ರ ಅಮ್ಮ ಗಂಡ ಇಬ್ರು ಬ್ಲೂ ಮ್ಯಾಚಿಂಗ್.
ಸೋಫಾ ಕವರ್, ಬೆಡ್ಶೀಟ್ ಎಲ್ಲ
ಸ್ಕ್ರೀನ್.
ಬರೀರಪ್ಪ ಇಲ್ವಾ?
ಬ್ಯಾಗ್ ಅಂತ ತಗೊಂಬಂತಲ್ಲ. ಯಾಕ ಫೋನ್ ಮಾಡಿದ್ರೆ? ಮಂಜುಳಾ ಡೆಕೋರೇಷನ್.
ದೊಡ್ಡಪ್ಪಂದೆಲ್ಲ ಬೇಕಾಗಿಲ್ಲ.
ಏನಕ್ಕೆ?
ಫಸ್ಟ್ ಮಾತಾಡ ಅಲ್ಲ ಅನ್ನು.
ಬರ್ರಿ ಈ ಕಡೆ ಬರ್ರಿ. ನಮ್ಮ
ಅಕ್ಕ ಅಕ್ಕ ಕಳಿಸ್ತೀನಿ ಒಂದ್ ನಿಮಿಷ, ಇಲ್ಲಿ ಬಳೆ ಫೋಟೋ ಕಳಿಸ್ತೀನಿ.
ಏಯ್,
ಫೋಟೋ ಕಳಿಸ್ತೀನಿ ಅಕ್ಕ, ಒಂದ್ ನಿಮಿಷ, ಇಲ್ಲಿ ಬಳೆ ಶಾಸ್ತ್ರ ಮಾಡ್ತಾ ಇದಾರೆ, ಕಳಿಸ್ತೀನಿ.
ದೋಸೆ ದೋಸೆ.
ಅಭಿ ಬಚ್ಚೋ.
ಇದೇನು ಆ ಕಲರ್ ಬರ್ತೈತೆ?
ವಡೆ ರಚ್ಚು.
ನಂದ್ರಲ್ಲಿ ಬರ್ತಲ್ಲ ಆ ಕಲರ್.
ಅಕ್ಕ, ಈ ತರ ಫ್ಯಾನ್ಸಿ ಇದೆ ಬೇಕಂದ್ರೆ ಆ ಥರ ಇದೆ ಯಾವ್ದು?
ತಿನ್ನೋಗ.
ಹೋಗ್ತಿದ್ರು.
ಎಲ್ಲೋ ನೀವು ಇಷ್ಟ.
ಎಲ್ಲ ಹೋದ ನಿಜ.
ನೀನು ಬಳೆ ಹಾಕ್ಸ್ಕೊಂತೀನಿ.
ಕಡಿಮೆ ಹಾಕಿದ್ರೆ.
ಫಸ್ಟ್ ಬೇಕಾ ಬೇಡವಾ ಅಂತ ಹೇಳಿದ್ರೆ ಏನೋ ಹೇಳ್ಬೋದು.
ಅಕ್ಕ, ನಮ್ಮ ಮನೆಗಳು ಸಪ್ತಪದಿ ತುಳಿಸ್ತೀರಾ?
ಹ್ಞೂ, ಮಾಡಿಸ್ತೀವಿ.
ಸಪ್ತಪದಿ ಎಲ್ಲಾರು
ಎಲ್ಲರೂ ಮಾಡಿಸ್ತೀವಿ.
ಅದೇ ಡೆಕೋರೇಷನ್ ಮಾಡಿ.
ನಮ್ಮ ಅಮ್ಮಂಗೆ ಹೇಳ್ಬಿಡೋರೆ, ಇಲ್ದೇ ಇರೋದೆಲ್ಲ ಮಾಡ್ಬೇಡಿ ಅಂತ. ಸಪ್ತಪದಿ ಏನ್ ಬೇಕಾ?
ಏ, ಮಾಡ್ತೇವೆ, ಮಾಡಿಸ್ತೀವಿ. ಇವಾಗೆಲ್ಲ ಮಾಡಿಸ್ತಾರೆ, ನೀನು ಇಡು.
ಮುಂದೆ ಮಾಡಿ.
ನೀವು ಮೆಹಂದಿ ಶಾಸ್ತ್ರ ಮಾಡ್ತಾರಿಲ್ಲ, ರಾತ್ರಿ ಏನಕ್ಕೆ ಮೆಹಂದಿ ಹಾಕ್ಸ್ತೀನಿ?
ಜಾಸ್ತಿ ಕಲರ್ಸ್.
ಮೆಹಂದಿ ಹಾಕ್ತೀರಾ?
ನಾಳೆ ಪಾಪ ಎಷ್ಟು ಫೋನ್ ಮಾಡಿದ್ರು?
ರಾತ್ರಿ ಆಯ್ತು.
ಮತ್ತೆ ನಮ್ಗೆಲ್ಲ ಮೆಹಂದಿ
ನೀನು ಅಷ್ಟೊತ್ತಲ್ಲಿ ಎಲ್ಲಿ ಬರ್ತೀಯ ಅಕ್ಕ? 9 ಗಂಟೆಗೆ ಬಂದಿದ್ದ ಅವ್ನು ಮೆಹಂದಿ ಹಾಕ್ಸಕ್ಕೆ.
ನಾವು ಪಾರ್ಲರ್ಗೆ ಹೋದ್ವಿ, ಲೇಟ್ ಆಗೋಯ್ತು.
6 ಗಂಟೆಗೆ ಕರೆದ್ಬಿಟ್ಟು 9 ಗಂಟೆಗೆ ತಿರ್ಗಾ ಅವನು ಕರೆದು ಕರೆದು ನಾನು
ಹೀಗೆ ಒಬ್ಬೊಬ್ಬರಾಗಿ ಬಳೆ ತೊಡ್ಕೋತಾ ಇದ್ದೀವಿ. ನಾನು ಅಂದ್ಕೊಂಡೆ ಇದು ಬರೀ ಇವರು ಈ ಥರದ ಬಳೆ ಮಾತ್ರ ತರ್ತಾರೆ ಅಂತ, ಬಟ್ ಅವ್ರು ತುಂಬ ವೆರೈಟೀಸ್ ಬಳೆಗಳು ತಂದಿದ್ರು. ನಾನು ತಂದಿರೋ ಬಳೆಗಿಂತ ಅವ್ರು ತಂದಿರೋ ಬಳೆಗಳು ತುಂಬ ಚೆನ್ನಾಗಿತ್ತು. ನಾನು ತಂದಿರೋದು ಯಾರೂ ಹಾಕ್ಸ್ಕೊಂಡ್ಲೇ ಇಲ್ಲ ಅಂತ ಹೇಳ್ಬೋದು, ಅಷ್ಟು ವೆರೈಟೀಸ್ ಅವ್ರು ತಂದಿದ್ರು. ಕಿತ್ತಗನೂರು ಅಂತ ಇವ್ರದ್ದು. ಸೊ ತೊಗೊಂಡು ಬಂದಿದ್ರು. ಇಲ್ಲಿ ಇನ್ನೊಂದೇನೆಂದರೆ ಸಪ್ತಪದಿ ತುಳಿಸ್ಬೇಕು ಅಂತ ಅಮ್ಮನಿಗೆ ಆಸೆ ಇತ್ತು. ನಾನು ಹೇಳಿದೆ ಚೆನ್ನಾಗಿರತ್ತೆ ಅಂತ ಅಂದ್ಬಿಟ್ಟು. ಸೊ ಸ್ವಾಮಿಗಳು ಕೇಳಿದ್ದಕ್ಕೆ ಅವ್ರು ಅಲಂಕಾರ ಮಾಡಿಕೊಟ್ರೆ ಮಾಡ್ತೀವಿ ಅಂತ ಹೇಳಿದ್ರಂತೆ. ಸೊ ಡೆಕೋರೇಷನ್ಗೆ ಏನು ಒಪ್ಸಿದ್ರಲ್ಲ ಅವ್ರನ್ನ ಕೇಳಿದೆ, ಅವ್ರು ನಾವು ಮಾಡೋದಿಲ್ಲ, ಬೇರೆಯವ್ರಿಗೆ ಹೇಳಬೇಕು ಅಂತ ಹೇಳಿದ್ರು. ಸರಿ ಓಕೆ ಅಂತ ಬೇರೆಯವ್ರ ಹತ್ರ ಎಲ್ಲ ಮಾತಾಡಿದೆ ನಾನು ನಂಬರ್ ತೊಗೊಂಡು. ಸೊ ಅಮ್ಮಂಗೆ ಲಾಸ್ಟಿಗೆ ಯಾರೋ ಹೇಳ್ಬಿಟ್ಟಿದ್ದಾರೆ ಇಲ್ಲದೇ ಇರೋ ಶಾಸ್ತ್ರಗಳನ್ನ ಮಾಡಬಾರ್ದು ಅಂತ. ಸೊ ಅದಕ್ಕೆ ಅಮ್ಮ ಮಾಡಿಸೋದಾ ಬೇಡವಾ ಅಂತ ಯೋಚನೆ ಮಾಡ್ತಿದ್ರು. ಬಟ್ ನನಗೆ ಇಷ್ಟ ಆಯಿತು ಲೈಫಲ್ಲಿ ಒನ್ ಟೈಮ್ ಮಾಡಿಸೋದು, ಸೊ ಮಾಡಿಸೋಣ ಅಂತ ಅಂದ್ಬಿಟ್ಟು ಅದನ್ನೇ ಅಮ್ಮನ ಫ್ರೆಂಡ್ ಹತ್ರ ಎಲ್ಲ ಕೇಳಿ ಡಿಸ್ಕಸ್ ಮಾಡಿ ಹೇಳ್ತಾಯಿದ್ರು. ಸೊ ಅದಕ್ಕೆ ನಾನು ಅವ್ರಿಗೆ ಫೋನ್ ಮಾಡಿ ಒಂದಷ್ಟು ಡಿಸೈನ್ಸ್ನೆಲ್ಲ ಕಳಿಸಿದವರು ಸಪ್ತಪದಿದು.
3000 ರುಪೀಸ್ ಏನೋ ಚಾರ್ಜ್ ಮಾಡ್ತಾರಂತೆ ಆ ಡೆಕೋರೇಷನ್ ಮಾಡೋಕ್ಕೆ, ಮಾಡೋದಾ ಏನು ಅಂದ್ಬಿಟ್ಟು. ಸೊ ಮಾಡ್ಬೋದು ಅಂತ ಹೇಳಿದ್ರು. ಬಟ್ ನಾನು ಹೇಳೋದಷ್ಟೇ, ಸೊ ಶಾಸ್ತ್ರಗಳು ಇರೋದನ್ನೇ ಮಾಡಬೇಕು ಅಂತಲ್ಲ, ಸಪ್ತಪದಿ ಎಲ್ಲರೂ ಕೂಡ ತುಳಿಸ್ತಾರೆ, ಅದರಲ್ಲಿ ತಪ್ಪೇನಿಲ್ಲ ಅಂತ ಆಂಟಿ ಕೂಡ ಹೇಳ್ತಿದ್ರು. ಸರಿ ಆಯಿತು ಅಂತ ಅಂದ್ಬಿಟ್ಟು ನನಗೆ ಇಷ್ಟ ಆಯಿತು. ಲೈಫಲ್ಲಿ ಒನ್ ಟೈಮ್ ಮಾತ್ರ ಮಾಡೋದಲ್ವ, ನನ್ನ ಮದುವೆಲೆಲ್ಲ ಸಪ್ತಪದಿ ತುಳಿಸಿರ್ಲಿಲ್ಲ. ಸೊ ಅದೊಂಥರ ಚೆನ್ನಾಗಿರತ್ತೆ ಮೂಮೆಂಟ್ಸು, ಅವ್ರು ಹೇಳೋ ಅಂಥದ್ದು ಅದೆಲ್ಲ ಕೂಡ. ಅದಕ್ಕೋಸ್ಕರ ತುಳ್ಸೋಣ ಸಪ್ತಪದಿ ಅಂತ ಅಂದ್ಬಿಟ್ಟು ನನಗೆ ಆಸೆ ಇತ್ತು. ಸೊ ಅದಕ್ಕೆ ಅಮ್ಮಂಗೆ ಹೇಳ್ತಿದ್ದೆ ಮಾಡ್ಸೋಣ ಅಮ್ಮ ಅಂತ ಅಂದ್ಬಿಟ್ಟು. ಹೀಗೆ ಒಬ್ಬೊಬ್ಬರಾಗಿ ತೊಡ್ಸ್ಕೋತಾ ಇದ್ವಿ. ಇನ್ನು ಲೇಔಟಲ್ಲಿರುವಂಥವರೆಲ್ಲ ಕೂಡ ಬರೋರಿದ್ದಾರೆ. ಬನ್ನಿ ಹೇಗಾಗುತ್ತೆ ನೋಡೋಣ. ಎಲ್ಲನೂ ಕೂಡ ಒಂದು 11:30, 12 o'clock ಬರೋಕ್ಕೆ ಹೇಳಿದ್ವಿ. ಊಟದ ಟೈಮ್ ಕೂಡ. ಸೊ ಊಟ ಕೂಡ ಆರ್ಡ್ರ್ ಮಾಡಿದ್ವಿ, ಅದು ಕೂಡ ಬರೋದಿದೆ. ಅದಕ್ಕೆ ಒಂದು ಆ ಟೈಮ್ಗೆ ಬಂದರೆ ಊಟ ಕೂಡ ಮಾಡ್ಕೊಂಡು ಹೋಗ್ಬೋದಲ್ಲ ಅಂತ.
ಯಾರು ಕಾಣಿಸಲ್ಲ ಬೇರೆ ಕಲರ್.
ನಮಸ್ಕಾರ ಮಾಡ್ಕೊ.
ಇದು 3 ಡಜನ್ ಇರೋದು.
ಇರೋ, ಇರೋ, ಇರೋ.
3 ಡಜನ್ ಇರೋದು.
ಏ ಇರೋ.
2 ಡಜನ್ ಯಾವ್ದು ಇಲ್ವಾ?
ಯಾವ್ದಿಲ್ವಾ? ವೆಲ್ವೆಟ್ ಎತ್ಕೊಳ್ಳಿ.
ಮೆರೂನ್ ಕಲರ್ ಇದೆ ನೋಡಿ ಅಲ್ಲಿ.
ನಿಮ್ ಸೋದರ ಮಾವನು ಎಂಡ ಮಾಡಕ್ ಬಿಟ್ಟು ಬರ್ಬೇಕು ಇಲ್ಲಿ ಮಾಡಕ್ ಇವಾಗ. ಸೋದರ ಮಾವನ್ ಮಗಳನ್ನೇ ಕೊಡ್ತಾ ಇರೋದು.
ಹುಡುಗಿಯರಪ್ಪ ಬೇಡ, ಅವರು ಅಣ್ಣ ತಮ್ಮ, ನಿಮ್ಮ ಅಣ್ಣ ತಮ್ಮಂದ್ರು ಬೇರೆ ಯಾರು?
ಏನಕ್ಕೆ?
ಅದೇ ಅವರೇ.
ಅದೇ ಅದೇ ಅದು.
ಅದೇ ಅದು.
ಪ್ಲೈನ್ ಚೆನ್ನಾಗಿಲ್ಲ.
ಇದೆ ಹಾಕು. ಆಂಟಿ ಕೈಯಲ್ಲಿರೋ ಚೆನ್ನಾಯ್ತು ಹಾಕ್ಸು. ಅಮ್ಮ ಇದು ಚೆನ್ನಾಯ್ತಾ ಅದ್ ಚೆನ್ನಾಯ್ತಮ್ಮ, ಯಾವ್ದು ಇಷ್ಟ ಆಯ್ತು ನಿಂಗೆ?
ಬ್ಲೂ ಕಲರ್
ಯಾವ್ದು ಇದೆ ಅಂತ ಯಾಕೆ ಅಕ್ಕ?
ಇರೋ ರಾತ್ರಿ ಬ್ಲೂ, ಈ ಬ್ಲೂ ಇನ್ನ ಡಾರ್ಕ್ ಬ್ಲೂ ಅಲ್ವಾ?
ಅಮ್ಮ ನಿಂಗೆ ಯಾವ್ದು ಇಷ್ಟ ಆಯ್ತಮ್ಮ ಕಲರು?
ಇರ ಆಂಟಿ, ಅದಲ್ಲ, ಅಲ್ಲಿ ಅಲ್ಲಿದೆ ನೋಡಿ ಬ್ಲೂ. ಅದು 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 ದೊಡ್ಡದಿಲ್ವಾ? ತುಂಬಾ ಚಿಕ್ಕದಾಗಿ ಹೋಗುತ್ತಾ ನೋಡಿ.
ಕರೆಕ್ಟ್ ಅನ್ಸತ್ತೆ.
ನೋಡಿ ಅದು.
ಇಲ್ಲ, ತುಂಬಾ ಚಿಕ್ಕದಾಗುತ್ತೆ ಅದು.
ತುಂಬಾ ಚಿಕ್ಕದು. ಅವಳು ವಾಪಸ್ ನನಗೆ ಹೊಡೆದಾಕ್ತಾಳ ಆಮೇಲೆ ಅದ್ರಲ್ಲಿ.
ಗಾಜಿನ ಬೇಡ ಬೇಡ ಬೇಡ.
ಸರಿ, ಆ ಮೆರೂನ್ ಕಲರ್ ಹಾಕ್ಸಿ. ಅವಾಗ್ಲೇ ಈ ಆಂಟಿ ಕೈಲಿತ್ತಲ್ಲ ಅದೇ ಹಾಕ್ಸು, ಅದೇ ಹಾಕಿ ಆಂಟಿ.
ಓಪನ್ ಆಗಲ್ವಾ? ಲೂಸ್ ಆಗಲ್ವಾ?
ಚಿನ್ನದ ಎತ್ಕೊಂಡ್ ಬಂದಿಲ್ಲ ಇವ್ರ್ದು.
ಐತೆ, ಅದು ಮುಂದೆ ಹಾಕೋದು ನಾನು.
ಇದು ದೊಡ್ಡದಾಗ್ತೈತೆ.
ಎರಡು ಕೈಗೆ. ಗ್ರೀನ್ ಬೇಡ.
ಅದ್ರಲ್ಲಿ ಐತಾ ನೋಡವಿ.
ವೈಟ್ ವೈಟ್.
ಈ ತರ ಬ್ಲೂ, ಈ ತರ ಬ್ಲೂ ಬೇಕಿರೋದು.
ದೊಡ್ಡದಾಯ್ತು ಅದೆಲ್ಲ, ಸೈಜ್ ನೋಡ್ಕೊಡು.
ದೊಡ್ಡದ್ ಬೇಡ ಆಂಟಿ. ಆಂಟಿ.
ಅಲ್ಲ, ಬಳೆ ಮೇಲೇನೆ ಇರುತ್ತೆ ನೋಡಿ ಸ್ಟಿಕ್ಕರ್.
ಬೇಡ ಬಿಡೋ, ಬೇಡ ಬಿಡೋ ಆಂಟಿ.
ಇದೇ ಹಾಕಿ ಆಂಟಿ.
ಇದೆಲ್ಲ ಆ ಬ್ಲೂ ಹಾಕ್ಸು.
ಗೋಲ್ಡ್ ಇಲ್ಲ ಅಲ್ಲ?
ಅಲ್ಲ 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 ಅಲ್ಲ.
ಅವಳು ನೀವ್ ಯಾವ ಹಾಕಲ್ಲ, ಯಾವ್ದೋ ಒಂದ್ ಹಾಕ್ರಿ ಅಂತ.
ಆಂಟಿ ಮೇಲೆ ಇರೋದು, ಮೇಲೆ ಇರೋದು, ಮೇಲೆ ಇರೋದು.
ಮೇಲೆ ಹಾಕ್ಬಿಡಿ. ಹ್ಮ್.
ಮೇಲೆ ಮೇಲೆ ಮೇಲೆ. ಇದು ಇದು ಇದು.
ಓ, ಎದ್ದೋದಾಳೆ ಎಷ್ಟೊತ್ತಂತ ಕೂತ್ಕೊಂಡ್ ಪಾಪ.
ನೋಡಮ್ಮ, ನಿಂಗೆ ಇಷ್ಟಪಟ್ಟಿದ್ದೆ ಹಾಕ್ತಾವ್ರೆ.
ನೋಡಿ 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 ಅತ್ತಾಗೆ. ನಮಸ್ಕಾರ ಮಾಡಮ್ಮ, ನಮಸ್ಕಾರ.
ಮಂಜುಮಾ ನಿಮ್ಮ ಅತ್ತೆ.
ಎತ್ಕೋ ಗಾಯತ್ರಿ, ಎಲ್ಲವ ಒಂದೊಂದೇ ಹಾಕ್ಬಿಟ್ಟು ಹೋಗ್ಲಿ, ಆಮೇಲೆ ಕುತ್ಕೊಳ್ಳೋಣ.
ಆಂಟಿ ನಿಧಾನ ಆಂಟಿ, ಒಂದು ನಿಮಿಷ ಬೇಗ ಮಾಡು.
ಈ ಬಳೆ ಹಾಕ್ಸ್ಕೊ ನೀನು.
ಆಂಟಿ ಇರ್ತಾರಂತೆ, ಅಕ್ಕ ಮಾತ್ರ ಹೋಗೋದು.
ಅಲ್ಲ,
ಸ್ಮೈಲ್.
ಟೈಮ್ ಆತೈತಲ್ಲ, ಫಸ್ಟ್ ಸ್ಟಾರ್ಟ್ ಮಾಡ್ಬಿಟ್ರೆ.
ಸ್ಮೈಲ್ ಮಾಡು.
ರಾಹುಕಾಲ.
ಹಾಕ್ಸ್ಕೊ ಇನ್ನ.
ಅಷ್ಟೊತ್ತು ಶುರು ಮಾಡ್ಬೇಕು.
ಅಲ್ಲಿ ನೋಡಲ್ಲಿ, ಅಂಕಲ್ನ ನೋಡಲ್ಲಿ, ಅಲ್ಲಿ ಅಂಕಲ್ನ ನೋಡು. ಸ್ಮೈಲ್.
ಸ್ಮೈಲ್ ಅಂತ ಅವ್ರಿಗೆ ಹೇಳಿ ನೀನು.
ಸ್ವಲ್ಪ ಕೊಡಿ.
ನೀನ್ ಸ್ಮೈಲ್ ಮಾಡು, ನೀನ್ ಸ್ಮೈಲ್ ಮಾಡು.
ಇದು ಪೂಜೆ ಎಲ್ಲ ಮಾಡ್ಬೇಕು.
ಇಲ್ಲಿ ಅನ್ನು.
ಹೂವು ಹಾಕು ವಿಶ್ವ ಅದಕ್ಕೆ.
12 ಗಂಟೆಗೆ ರಾಹುಕಾಲ ಅಂತೆ.
ಹ್ಞೂ, ರಾಹುಕಾಲ ಬಂದ್ಬಿಡುತ್ತೆ ಆಮೇಲೆ.
ನಾನು ಅದಕ್ಕೆ ಅದನ್ನ ಕುಟ್ಟಾಕಣ ಇವಾಗ, ಇವ್ರು ನೀವು ಹಾಕ್ಸ್ಕೊಂತ ಇದ್ರೆ ಅಂತ ಅಂದ್ಬಿಟ್ಟು ಹೇಳಿದ್ದು.
ಏನ್ ಮಾಡ್ಬೇಕಕ್ಕ ಇದಕ್ಕೆ?
ಹೂವು ಹಾಕು.
ಏನು ಕೈ ಕೊಡು.
ಪೂಜೆ ಮಾಡ್ಬೇಕಲ್ವಾ? ಪೂಜೆ ಮಾಡುವಾಗ ಆ ಬೆಳ್ಳಿ ತಟ್ಟೆ ಒಳಗಡೆ ಇಕ್ಕು ಹೂವ.
ಎಲ್ಲ ಅದ್ರಲ್ಲಿ ಐತೆ ಹೂವ.
ಅಮ್ಮ, ಇದು 3 ಡಜನ್.
ಇದು ಅದೇ ರೇಟಾ?
ಮೆಟಲ್ಸ್ ಪಕ್ಕ ಬರ್ತದೆ ಒಂದು ಸೈಡ್.
ಅಯ್ಯೋ, ಬೆಳ್ಳಿ ತಟ್ಟೆ ಎಲ್ಲ
ಇಲ್ಲೇ ಆಯ್ತು.
ಹೂವನೂ ಐತಲ್ಲ.
ಅದು ಹಿಂದಕ್ಕೆ ಹಾಕ್ಸ್ಬೇಕು.
ಇವಾಗ ಇಲ್ಲಿ ಚೆನ್ನಾಗಿ ಕಾಣಿಸ್ತಾಳ, ಆಮೇಲೆ ಬಿಚ್ಚ ನೋಡಿನ.
ಅಂತ ಒಂದೇ ಒಂದು ನಿಮಿಷ.
ನೀನು ಇಲ್ಲಿ ನಿಚ್ಚೋ, ಅವರು ಚಾಮಿ ಎಲ್ಲ ಮಾಡ್ತಾರೆ, ನೀನು ಅದ್ರ ಜೊತೆ ಚಾಮಿ ಮಾಡಿ ಅಂತ. ಓಕೆ ಓಕೆ ಸೇ ಓಕೆ. ಇಲ್ಲಿ ಕೂಚೋಳಿ ನೀವು ಸೈಲೆಂಟಾಗಿ. ಬಳೆ ಹಾಕಿದಾರಲ್ಲ, ಬಳೆ ನೋಡ್ಕೊಂಡು ಕೂಚೋ. ಚಿನ್ನರಿ ಚಿನ್ನರಿ.
ಚೆನ್ನಾಗಿತ್ತಲ್ಲೇನೆ?
ಹ್ಮ್.
ಹಾ.
1 ಕೆಜಿ ಬೇರೆ, ಅರ್ಧ ಕೆಜಿ ಬೇರೆ ತಾನೇ ತಗೊಂಡು.
ಎರಡು ಮಿಕ್ಸ್ ಮಾಡದೆ.
ಶ್ರುತಿ.
ಅಮ್ಮ.
ಅರ್ಶಿನ ಕೊಂಬು 1 ಕೆಜಿ ತಗೊಂಡು.
ಹಾ, ಅಲ್ಲಿ ಇಕ್ಕಿದೀನಿ ನೋಡು.
ಎಲ್ಲಿ?
ಅಲ್ಲೇ.
ಅಮ್ಮ ಚಿನ್ನಿ, ಮುಟ್ಬಾರ್ದು ನೀನು.
ಅರ್ಧ ಕೆಜಿ.
1 ಕೆಜಿ ಆಂಟಿ ಹೇಳಿದ್ರೆ ತೆಗ್ದಿಕ್ಕು ಅಂತ. ಅಲ್ಲೇ
ನಿಂಗೆ ಕೊಟ್ಟು ಇಲ್ಲೇ ಎಲ್ಲ ಸುತ್ತ ಪಕ್ಕ ಹಾಕಿದೀಯ ನಿಂಗ್ ಭಯ ಬರ್ತದೆ.
ತಗೊಂಬಂದಿರ್ತೀವಿ ಚಿಂತಾಮಣಿ.
ವಿವು ವಿವು ಇವಾಗಲ್ಲ.
ಅರ್ಧ ಕೆಜಿ ಐತೆ, 1 ಕೆಜಿ.
ಕವರಲ್ಲಿ ನೋಡು, ಚೀಲದಲ್ಲಿ ಚಿಂತಾಮಣಿ ತಂದಿರೋ ಐಟಮ್ ಎಲ್ಲ ಅಲ್ಲೇ ಇದೆ, ಏನು ಎತ್ತಿಕ್ಕಿಲ್ಲ.
ಬೈ, ನಾನೇ ಹಾಕ್ತೀನಿ. ನಾನೇ ಹಾಕ್ತೀನಿ.
ಅದನ್ನ ಕೊಟ್ಟು ನಾನು ಕೊಡ್ತೀನಿ.
ಇದೇ ಕ್ಲಿಪ್ ಹಾಕೋಣ.
ಈ ಕಡೆ ಬಾ ನೀನು.
ಇದಮ್ಮ ಕ್ಲಿಪ್ ಹಾಕು.
ಆ ಕಡೆ ಹೋಗ, ಹಾಕೋಗ.
ಆಂಟಿ, ಬರ್ತೀನಿ ನಾನು.
ಒಂದೇ ಹಾಕ್ಬಿಟ್ಟು.
ಐಕಂಗ್ ಆಫೀಸ್ ಟೈಮ್ ಆಗೈತಂತೆ ಪಾಪ.
ಕ್ಯಾಬ್ ಬರುತ್ತಾ?
ವಿಶ್ವ ವಿಶ್ವ.
ಸರಿ ಆಂಟಿ, ನೀನು ಹೊರಡು ಹೋಗ್ಲಿ, ನಾವೆಲ್ಲ ಇದೀವಲ್ಲ.
ಒಂದೇ ಒಂದು ಕೂತ್ಕೈದು ಹೊಡೆದ್ಬಿಟ್ಟು ಹೋಗ್ತಾರೆ ಇರಿ ಆಂಟಿ.
ಈಗ ನಾನು ಕೂಡ ಹಾಕ್ಸ್ಕೊತಾ, ನಾನು ಸ್ವಲ್ಪ ಗ್ರೀನ್ ಕಲರಲ್ಲಿ ಹಾಕ್ಸ್ಕೊಂಡೆ. ಅಂದರೆ ಮದುವೆ ಬಳೆ ಹಾಕ್ಸ್ಕೋಬೇಕಲ್ವ ಅಂತ ಹಾಕ್ಸ್ಕೊಂಡೆ. ಮತ್ತು ಸ್ಯಾರಿಗೆ ಚೇಂಜ್ ಮಾಡ್ತೀನಿ. ಬಟ್ ನನಗೆ ಇಷ್ಟ ಅದು 1-2 ಡೇಸ್ ಇಷ್ಟ ಆಗುತ್ತೆ, ಆಮೇಲೆ ಅದು ಸೌಂಡ್ ಬರುತ್ತೆ ಅಂತ ತೆಗೆದುಬಿಡ್ತೀವಿ ಆ ರೀತಿ. ಸೊ ಅಂದರೆ ತುಂಬ ಜನ ಬರೋರಿದ್ದಾರೆ, ಸ್ವಲ್ಪ ಲೇಟಾಗಿ ಬರ್ತಾರೆ ಅಷ್ಟೇ. ಸೊ ಚಪ್ರ ಹಾಕ್ಸಿದ ದಿವಸ ಮನೇಲಿ ಊಟ ಹಾಕಬೇಕು ಅಂತ ಹೇಳ್ತಾರೆ, ಅದೊಂದು ಪದ್ಧತಿ. ಸೊ ನಾವೇ ಮಾಡೋಣ ಅಂತ ಕೂಡ ಅಂದ್ಕೊಂಡಿದ್ವಿ, ಬಟ್ ತುಂಬ ರಿಸ್ಕ್ ಆಗುತ್ತೆ, ಶಾಸ್ತ್ರಗಳೆಲ್ಲ ತುಂಬ ಇರೋದ್ರಿಂದ ಇವತ್ತು ಸಿಕ್ಕಾಪಟ್ಟೆ ಕೆಲಸ ಆಗುತ್ತೆ, ಬೇಡ ಅಂದ್ಬಿಟ್ಟು ಸೊ ಆರ್ಡ್ರ್ ಕೊಟ್ಟಿದ್ವಿ. ಮದುವೆಗೆ ಯಾರು ಮಾಡಿದ್ರಲ್ಲ ಅವ್ರಿಗೆ ಆರ್ಡ್ರ್ ಕೊಟ್ಟಿದ್ವಿ.
30ರಿಂದ 40 ಜನಕ್ಕೆ ಅಂತ. 40 ಜನ ಅಂದರೆ ಒಂದು 50-60 ಜನ ತಿನ್ಬೋದು ಅಂತ. ತಿನ್ಬೋದಲ್ವಾ ಅನ್ನೋ ಥರ. ಸೊ ಮಧ್ಯಾಹ್ನಕ್ಕೆ ಮತ್ತು ನೈಟ್ಗೆ ಎರಡಕ್ಕೂ ಟೈಮ್ಗೂ ಕೂಡ ಆರ್ಡ್ರ್ ಮಾಡೋಣ ಅಂತ ಮಧ್ಯಾಹ್ನಕ್ಕೆ ಆರ್ಡ್ರ್ ಮಾಡಿದ್ದೀವಿ. ಸೊ ನೈಟ್ಗೆ ನೋಡಿಕೊಂಡು ಏನಿರುತ್ತೆ ಏನಿಲ್ಲ ಅಂತ ಆಮೇಲೆ ಆರ್ಡ್ರ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಸೊ ಇನ್ನೂ ಸ್ವಲ್ಪ ಹೊತ್ತು ಹೋದರೆ ಎಲ್ಲರೂ ಕೂಡ ಬರ್ತಾರಲ್ಲ, ಆವಾಗ ಇನ್ನೂ ಚೆನ್ನಾಗಿರುತ್ತೆ ವ್ಲಾಗ್. ಸೊ ನೋಡ್ತಾ ಹೋಗಿ ಮುಂದಕ್ಕೆ ಗೊತ್ತಾಗುತ್ತೆ. ಹಾಗೆ ನಾವೆಲ್ಲ ಬಳೆ ತೋರಿಸ್ಕೊಡೋ ಅಷ್ಟರಲ್ಲಿ ಅತ್ತೆ ಕೂಡ ಬಂದರು. ಸೊ ಅತ್ತೆ ಕೂಡ ಒಂದಷ್ಟು ನಾನು ಅತ್ತೆ ಇಬ್ಬರು ಸೇರಿಕೊಂಡು ತೆಂಗಿನಕಾಯಿ, ಎಲೆ ಅಡಿಕೆ ಮತ್ತು ಇದೇನು ಬರುತ್ತೆ ಬ್ಲೌಸ್ ಪೀಸು ಇದನ್ನೆಲ್ಲ ಕೂಡ ಪ್ಯಾಕಿಂಗ್ ಮಾಡ್ತಾಯಿದ್ವಿ ಬಂದವ್ರಿಗೆಲ್ಲ ಕೊಡೋಕ್ಕೆ ಅಂತ ಅಂದ್ಬಿಟ್ಟು. ಸೊ ಅಂದರೆ ತಾಂಬೂಲ ಥರ ಮುಂಚೆನೇ ಹಾಕಿಟ್ರೆ ಎಲೆ ಎಲ್ಲ ಒಂಥರ ಬಾಡ್ದಂಗೆ ಆಗುತ್ತಲ್ಲ, ಸೊ ಬಳೆ ತೋಡಿಸ್ಕೊಳ್ಳುವಾಗ ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ಅತ್ತೆಲ್ಲ ಸೇರಿಕೊಂಡು ಹಾಕಿ ಅತ್ತೆ ಕೂಡ ಬಳೆ ತೊಡಿಸ್ಕೋತಾ ಇದ್ದಾರೆ. ಅಮ್ಮ ಕೂಡ ಬೇಗ ಬಂದರು ಅಂತ ಹೇಳ್ಬೋದು. ಸೊ ಒಂದು ಸ್ವಲ್ಪ ಅಮ್ಮ ಬಂದಿದ್ದಂತೂ ಸಿಕ್ಕಾಪಟ್ಟೆ ಹೆಲ್ಪ್ ಆಯಿತು. ಒಂದಷ್ಟು ಅಂದರೆ ಅರವಿ ಎಲ್ಲ ಕೂರಿಸಿ ಅದ್ರ ಮೇಲೆ ಇದು ಮಾಡೋಕ್ಕೆಲ್ಲ ಕೂಡ ಅತ್ತೆ ಮತ್ತು ಅಮ್ಮನ ಫ್ರೆಂಡ್ ಇಬ್ಬರು ಸೇರಿಕೊಂಡು ಮಾಡಿದ್ರು ಅಂತ ಹೇಳ್ಬೋದು. ಹೀಗೆ ನೋಡ್ಬೋದು ಈಗ ಜನ ಬರ್ತಾ ಇದ್ದಾರೆ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ. ಸೊ ಇಲ್ಲೆಲ್ಲ ತುಂಬ ಜನ ಆಂಧ್ರ ಅವರಿದ್ದಾರೆ, ತುಂಬ ತೆಲುಗು ಇರುತ್ತೆ. ನಾನು ಅದಕ್ಕೆ ವಾಯ್ಸ್ ಓವರ್ ಕೊಡ್ತಾಯಿನಿ, ತೆಲುಗು ಅಲ್ಲೇ ಜಾಸ್ತಿ ಮಾತಾಡ್ತಾ ಇರ್ತಾರಲ್ಲ, ಸೊ ಅದಕ್ಕೋಸ್ಕರ. ಗಾಜಿನ ಬಳೆಗಳು ಹಾಕೊಳ್ಳೋದ್ರಿಂದ ಸೈಂಟಿಫಿಕ್ ರೀಸನ್ ಏನಂತ ಅಂದರೆ, ಗಾಜಿನ ಬಳೆಗಳು ನಾವು ಏನು ಕೈ ಆಡಿಸಿದಾಗ ಆಡ್ತಿರುತ್ತಲ್ಲ, ಅದೊಂಥರ ಆ ನರಗಳಿಗೆಲ್ಲ ಒಂದು ಬ್ಲಡ್ ಸರ್ಕ್ಯುಲೇಷನ್ನ ಚೆನ್ನಾಗಿ ಮಾಡುತ್ತೆ ಅಂತ ಹೇಳ್ಬೋದು. ತುಂಬ ಒಳ್ಳೆಯದು ಹೆಲ್ತ್ಗೆ. ಮತ್ತು ನಮ್ಮ ಗಾಜಿನ ಬಳೆಗಳು ಹಾಕೊಳ್ಳೋದ್ರಿಂದ ಬಾಡಿಯಲ್ಲಿರೋ ಹೀಟ್ನ ಕೂಡ ಕಡಿಮೆ ಮಾಡುತ್ತೆ ಅಂತ ಹೇಳ್ಬೋದು. ಸೊ ಹೀಗೆ ತುಂಬ ಸೈಂಟಿಫಿಕ್ ರೀಸನ್ಗಳಿದೆ. ಆಗಿನ ಕಾಲದಲ್ಲಿ ಹೆಣ್ಮಕ್ಳು ಯಾರಾದರೂ ಮನೆಗೆ ಬಂದರು ಅಂದರೆ ಜನಗಳ ಮುಂದೆ ಬರ್ತಿರ್ಲಿಲ್ಲ. ಸೊ ಆಗ ಹೆಣ್ಮಕ್ಳು ಎಲ್ಲೇ ಇದ್ದರೂ ಕೂಡ ಬಳೆ ಸದ್ದಿಗೆ ಗೊತ್ತಾಗ್ತಿತ್ತಂತೆ ಅವ್ರು ಎಲ್ಲಿದ್ದಾರೆ ಏನು ಅಂತ ಅನ್ನೋದು. ಅದೊಂದು ರೀಸನ್ಗೆ ಆಗಿನ ಕಾಲದಲ್ಲಿ ಬಳೆನ ಹಾಕ್ಸಿದ್ರು ಅಂತ ಹೇಳ್ಬೋದು. ಆಗಿನ ಕಾಲದಲ್ಲೆಲ್ಲ ಕೈಯಲ್ಲಿ ಬಳೆ ಇಲ್ಲ ಅಂದರೆ ತುಂಬ ಬೈತಿದ್ರು. ನಾವು ಅಪ್ಪನೂ ಅಷ್ಟೇ, ಮುಂಚೆ ಎಲ್ಲ ಬಳೆ ಹಾಕೊಂಡಿಲ್ಲ ಅಂದರೆ ಕೈಗೆ ಬಳೆ ಹಾಕು ಅಂತ ಎಷ್ಟು ಬೈತಿದ್ರು. ಸೊ ಇವಾಗೆಲ್ಲ ನೋಡಿ ನೋಡಿ ಅಭ್ಯಾಸ ಆಗಿಬಿಟ್ಟಿದೆ, ಇವ್ರಿಗೆ ಎಷ್ಟು ಹೇಳಿದ್ರು ಇಷ್ಟೇ ಕೇಳಲ್ಲ ಅನ್ನೋ ಥರ ಆಗಿಬಿಟ್ಟಿದೆ. ಸೊ ಅದಕ್ಕೆ ಏನು ಹೇಳೋಕ್ಕೆ ಹೋಗಲ್ಲ, ಸುಮ್ಮನೆ ಆಗಿಬಿಡ್ತಾರೆ. ಸೊ ಹಾಗೆ ನನ್ನ ತಂಗಿಯವರ ಅತ್ತೆ ಅವರ ರಿಲೇಟಿವ್ಸ್ ಎಲ್ಲ ಕೂಡ ಬಂದರು. ಸೊ ಅವರು ಕೂಡ ಎಲ್ಲ ಬಳೆಗಳನ್ನ ಹಾಕ್ಸ್ಕೊತಾ ಇದ್ದಾರೆ. ಸೊ ಹೀಗೆ ನಾನು ಆದಷ್ಟು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಳಕ್ಕೆ ಟ್ರೈ ಮಾಡಿದ್ದೀನಿ. ನನ್ನ ತಮ್ಮ ನಾನು, ತುಂಬ ಕ್ರೌಡ್ ಇತ್ತು ಮನೆ, ತುಂಬ ಜನ. ಸೊ ತುಂಬ ವಿಡಿಯೋಸ್ನ ತೊಗೊಳಕ್ಕಾಗಿಲ್ಲ, ಎಷ್ಟಾಗುತ್ತೆ ಅಷ್ಟು ವಿಡಿಯೋಸ್ನ ತೊಗೊಂಡಿದ್ದೀನಿ. ಸೊ ಅದ್ರ ಜೊತೆಗೆ ಊಟ ಕೂಡ ಬಂದಿತ್ತು, ಎಲ್ಲ ಊಟ ಕೂಡ.
ಆಲ್ಮೋಸ್ಟ್ ಬಳೆ ಶಾಸ್ತ್ರ ಮುಗಿತಾ ಬಂದು ಈಗ ಊಟನೂ ಬಂದು. ಸೊ ಬನ್ನಿ ಏನೆಲ್ಲ ಬಂದಿದೆ ಏನು ಅಂತ ನೋಡೋಣ. ಡ್ರೈ ಜಾಮೂನ್ ತಿಂತಾ ಇದ್ದೀನಿ, ಸೂಪರ್ ಆಗಿದೆ. ರೆಸ್ಟ್ ಮಾಡು.
ಹೋಗು ತಿని బాగుందా భోజనము తినండా ఏం కావాలి తెప్పించుకోండా ಅಂತ ಅಷ್ಟೇ ಹೇಳ್ಬೇಕು ನೀನು ಇನ್ಮೇಲೆ.
ಏನೇನು ಮಾಡಿದ್ದಾರೆ ಮೆನುನೇ ಗೊತ್ತಿಲ್ಲ.
ಡ್ರೈ ಜಾಮೂನ್.
ನಾವ್ ಹೇಳೇ ಇಲ್ಲ ಮೆನ್ಯೂ ಫಸ್ಟ್ ಆಫ್ ಆಲ್, ಗೊತ್ತಾ?
ಇಲ್ಲ, ರಾತ್ರಿ ಏನನ್ನ ಹೇಳಿದ್ರು, ಇಲ್ಲಿ ಬಿಡಿ ಅಣ್ಣ ನೀವು ಕಲ್ಸಿ ಅಣ್ಣ ಪರವಾಗಿಲ್ಲ ಅಂತ ಹೇಳಿ.
ರಾತ್ರಿಗೆ ಹೇಳೋಣ ಊಟ.
ಇದು ನೋಡ್ಕೊಂಡು ಹೇಳೋಣ ಇರೋ.
ಮೊಸರನ್ನ ಇಲ್ಲ ಬಿಸಿಬೇಳೆ ಬಾತು ಮಾಡಿಸಿದ್ರೆ.
ಆ ಥರ ಏನಾದರೂ ಮಾಡ್ಸೋಣ.
ಸಾಂಬಾರಕ್ಕ ಇಲ್ಲಿ.
ಬಿಸಿ ಸಾಂಬಾರಾ?
ಫಸ್ಟಿಂದ ಬಾ.
ಇಲ್ಲಿ ಮೆನುಗೆ ತುಂಬ ಥರ ವೆರೈಟೀಸ್ನ ಕಳಿಸಿದ್ರು. ಆ್ಯಕ್ಚುಲಿ ಗೊತ್ತಿರೋ ಅಂಥವ್ರೆ, ಸೊ ಪರಿಚಯ ಇರೋರೆ, ಮದುವೆಗೂ ಕೂಡ ಇವರೇ ಭಟ್ರು. ಸೊ ತುಂಬ ಚೆನ್ನಾಗಿ ಮಾಡ್ತಾರೆ ಅಣ್ಣ. ಸೊ ಏನೆಲ್ಲ ಕಳಿಸ್ತೀನಿ ಹೇಳ್ತಿದ್ರು. ಸೊ ನೀವು ಚೆನ್ನಾಗೇ ಕಳಿಸಿರ ಕಳಿಸಿ ಅಂತ ಹೇಳಿದೆ. ಫಸ್ಟಾಗಿ ಕೋಸಂಬರಿ, ಮತ್ತು ಪಾಯಸ, ಮೊಸರು ಬಜ್ಜಿ, ಹಾಗೆ ಬೀನ್ಸ್ ಪಲ್ಯ, ಮುದ್ದೆ, ಮತ್ತು ಹಿದ್ಕಿದ ಬೇಳೆ ಸಾರು. ಹಿದ್ಕಿದ ಬೇಳೆ ಸಾರು ಅಂತೂ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಸೀರಿಯಸ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಅಮ್ಮ ಕಾಳು ಸಾರು ಬೇಕು ಅಂತಿದ್ರು. ಅಣ್ಣ ಕಾಳು ಸಾರು ಏನಕ್ಕಕ್ಕ, ಇದ್ಕಿದ ಬೇಳೆ ಸಾರು ಕಳಿಸ್ತೀನಿ, ಚೆನ್ನಾಗಿರತ್ತೆ ಸೀಸನ್ ಅಲ್ವಾ ಅಂತ ಹೇಳಿದ್ರು. ಓಕೆ ಅಂತ ಅಂದ್ಬಿಟ್ಟು ಇದ್ಕಿದ ಬೇಳೆ ಸಾರು ಕಳಿಸಿದ್ರು. ಅದಾದಮೇಲೆ ಹಪ್ಪಳ ನೋಡ್ಬೋದು, ಇದ್ಕಿದ ಬೇಳೆ ಸಾರು ಕಲರ್ ನೋಡ್ತಾ ಇದ್ರೇ ತಿನ್ನಬೇಕು ಅನಿಸ್ತಾ ಇತ್ತು ಅಂತ ಹೇಳ್ಬೋದು. ಸೊ ಇಲ್ಲಿ ಮೊಸರು ಬಜ್ಜಿ ಎರಡು ಕಳಿಸಿದ್ದಾರೆ. ಇಲ್ಲಿ ನೋಡಿದ್ರೆ ರಸಮ್ಮು, ಮುದ್ದೆ ಮತ್ತು ಪಲಾವ್ ಕಳಿಸಿದ್ರು. ಸೊ ಪಲಾವ್ದು ವಿಡಿಯೋ ಮಾಡ್ದಂಗಿಲ್ಲ ನಾನು. ಸೊ ಪಲಾವ್ ಕೂಡ ಕಳಿಸಿದ್ರು. ಇಷ್ಟು ಇತ್ತು ಮೆನು, ಚೆನ್ನಾಗಿತ್ತು. ಒಂದು ಏನು ಮದುವೆ ಮನೆಯಲ್ಲಿ ಏನೆಲ್ಲ ಅಡುಗೆ ಹಾಕ್ತಾರೆ ಅಷ್ಟು ಮೆನು ಇತ್ತು ಅಂತ ಹೇಳ್ಬೋದು. ಸೊ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿತ್ತು ಫುಡ್ಡು. ಬಂದವರೆಲ್ಲ ಕೂಡ ಅದನ್ನೇ ಹೇಳಿದ್ರು, ತುಂಬ ಚೆನ್ನಾಗಿತ್ತು ಅಂತ. ಈ ರೀತಿ ಮನೆ ಮುಂದೆನೇ ಚೇರ್ಸ್ ಎಲ್ಲ ಹಾಕಿ ಟೇಬಲ್ ಹಾಕಿ ಕೊಟ್ಟಿದ್ವಿ. ಬಂದವರೆಲ್ಲ ಹಾಗೆ ಹಾಗೆ ಡ್ರೈ ಜಾಮೂನ್ ಇತ್ತು, ಸೂಪರಾಗಿತ್ತು. ಸೊ ಎಲ್ಲ ಊಟ ಮಾಡಿಕೊಂಡ್ರು. ಮೇಲೆ ಪೆಂಡಲ್ ಹಾಕೋಣ ಅಂತ ಅಂದ್ಕೊಂಡ್ವಿ, ಇನ್ನು ಮೇಲೆ ಹತ್ತಿ ಇಳಿಯೋದೆಲ್ಲರಿಗೂ ಕೂಡ ಕಷ್ಟ ಆಗುತ್ತೆ. ಸೊ ಇದೇ ಬೆಸ್ಟ್ ಆಗಿರುತ್ತೆ. ಬಂದವರು ಮನೇಲಿ ಒಳಗಡೆ ಬಳೆ ಹಾಕ್ಸ್ಕೊಂಡು ಆಚೆ ತಿಂದ್ಬಿಟ್ಟು ಹೋಗ್ತಾರೆ. ಮನೆ ಮುಂದೆ ಚಪ್ರದ ಕೆಳಗೆ ಊಟ ಹಾಕ್ತಿದ್ರಾಗೆಲ್ಲ. ಸೊ ಇವಾಗ ಚಪ್ರದ ಕೆಳಗಡೆ ಹಾಕುವ ಅಷ್ಟು ದೊಡ್ಡದಾಗಿ ಜಾಗ ಇರೋದಿಲ್ಲ. ಸೊ ಅದಕ್ಕೋಸ್ಕರ ಹೀಗೆ ಹೀಗೆ ಬಳೆ ಶಾಸ್ತ್ರ ಎಲ್ಲ ಮುಗಿಯೋಷ್ಟೆಲ್ಲ ಸಿಕ್ಕಾಪಟ್ಟೆ ಟೈಮ್ ಆಗಿತ್ತು. ಅಷ್ಟರಲ್ಲಿ ಬಂದವರು ಕೂಡ ಊಟ ಮುಗಿಸಿದ್ರು. ಆಗ ಬಳೆ ತೊಡ್ಸೋರಿಗೆ ದುಡ್ಡು ಕೊಡೋದ್ರ ಜೊತೆಗೆ ಒಂದು ಟೈಮ್ಗೆ ಅವ್ರಿಗೆ ಊಟಕ್ಕಾಗುವಷ್ಟು ಒಂದು, ಅಂದರೆ ಅಡುಗೆಗಾಗುವಷ್ಟು ಒಂದು ಸ್ವಲ್ಪ ರೇಷನ್ನ ಕೊಡು ಅಂತ ಹೇಳಿದ್ರು ಅತ್ತೆ. ಸೊ ಇದು ತುಂಬ ಒಳ್ಳೆಯದಂತೆ. ಹಂಗೆ ಕೊಟ್ಟರೆ ಒಂದು ಸ್ವಲ್ಪ ಅಕ್ಕಿ, ಬೇಳೆ, ತರಕಾರಿ, ಉಪ್ಪು, ಹುಣಸೆಹಣ್ಣು, ಮೆಣಸಿನ್ಕಾಯಿ, ಈ ರೀತಿ ನಿಮ್ಮ ಹತ್ರ ಏನಾಗುತ್ತೆ ಅದನ್ನು ಒಂದು ಏನು ಅಮೌಂಟ್ ಇರುತ್ತಲ್ಲ ಬಳೆ ಶಾಸ್ತ್ರದವ್ರದ್ದು, ಸೊ ಅದ್ರ ಜೊತೆಗೆ ಅದನ್ನು ಕೂಡ ಕೊಡಬೇಕು ಅಂತ ಹೇಳ್ತಾರೆ. ನಮ್ಮದು ಆಲ್ಮೋಸ್ಟ್ ಒಂದು 22,000 ಏನೋ ಆಗಿತ್ತು. ಪ್ಲಸ್ ನಾನು ಬಳೆ ತೊಗೊಂಬಂದಿದ್ದಲ್ಲ, ಒಂದು 25,000 ಅಷ್ಟು ಆಗಿತ್ತು ಬಳೆದು. ಬಳೆಗಳಲ್ಲಿ ಏನು ಹೇಳ್ತೀವಿ, ಗೋಜಾಡಬಾರ್ದು, ಅಂದರೆ ಬಾರ್ಗಿನ್ ಮಾಡಬಾರ್ದು ಅಂತ ಹೇಳ್ತಾರೆ. ಬಳೆಗೆ ಗೋಜಾಡಬಾರ್ದು ಅಂತ ಹೇಳ್ತಾರೆ, ಅದೊಂದು ಶಾಸ್ತ್ರ. ಸೊ ಇವ್ರ ಹತ್ರ ಸ್ವಲ್ಪ ಪ್ರೈಸ್ ಜಾಸ್ತಿನೇ ಇರುತ್ತೆ, ಏನೂ ಮಾಡೋಕ್ಕಾಗೋದಿಲ್ಲ. ಸೊ ಶಾಸ್ತ್ರನ ಶಾಸ್ತ್ರ ಥರನೇ ಮಾಡಬೇಕಲ್ವ, ಹಾಗೆ. ಅದಾದಮೇಲೆ ನೆಕ್ಸ್ಟ್ ನಿಮಗೆ ಬರುವಂಥದ್ದು ಈ ಏನು ಹೇಳ್ತೀವಿ, ಅರ್ವಿ ಶಾಸ್ತ್ರ. ಅಂದರೆ ನಮ್ಮ ಕಡೆ ನಾವು ಗೌಡರ ಸಂಪ್ರದಾಯದಲ್ಲಿ ಯಾವ ರೀತಿ ಅರ್ವಿಯನ್ನು ಕೂರಿಸಿ ಅದಕ್ಕೆ ಎಷ್ಟು ಇಂಪಾರ್ಟೆನ್ಸ್ನ ಕೊಡ್ತಾರೆ ಅಂದರೆ ಒಂದು ಮುಹೂರ್ತದ ಬಟ್ಟೆಗಳನ್ನೆಲ್ಲ ಅದ್ರ ಮೇಲೆ ಇಟ್ಟು ಮತ್ತು ಹುಡುಗಿ ಮನೆಗೆ ಒಂದಷ್ಟು ಐಟಮ್ಗಳನ್ನ ಕಳ್ಸೋದಿರುತ್ತೆ. ಸೊ ಇದೆಲ್ಲ ಕೂಡ ನೆಕ್ಸ್ಟ್ ವ್ಲಾಗಲ್ಲಿ ಸಿಗುತ್ತೆ. ಇನ್ನು ಅರಿಶಿನ ಹಚ್ಚೋ ಅಂಥದ್ದು ಅದನ್ನು ಅದು ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ ಅಂತ ಹೇಳ್ಬೋದು. ಅದೆಲ್ಲ ಕೂಡ ನಿಮಗೆ ನೆಕ್ಸ್ಟ್ ವ್ಲಾಗ್ಗಳಲ್ಲಿ ಸಿಗ್ತಾ ಹೋಗುತ್ತೆ. ನೀವು ಅದನ್ನೆಲ್ಲ ನೋಡಬೇಕು ಅಂತಂದರೆ ಏನು ಮಾಡಬೇಕು, ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು, ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಬೇಕು, ನಿಮ್ಮ ಒಂದು ಪ್ರೋತ್ಸಾಹ ನನಗೆ ತುಂಬ ತುಂಬ ಇಂಪಾರ್ಟೆಂಟ್. ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ ಈ ಮದುವೆ ಸೀರೀಸ್ಗೆ. ಅದ್ರ ಬಗ್ಗೆ ನನಗೆ ಇನ್ನೊಂದು ಮಾತೇ ಇಲ್ಲ, ತುಂಬ ಖುಷಿ ಇದೆ. ಸೊ ನಿಮ್ಮ ಸಪೋರ್ಟ್ ಹೀಗೆ ಇರಲಿ ನಿಮ್ಮ ಕನ್ನಡದ ಹುಡುಗಿ ಮೇಲೆ ಅಂತ ಹೇಳ್ತಾ, ಸೊ ನೆಕ್ಸ್ಟ್ ವಿಡಿಯೋ ಒಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು, ಬಾಯ್ ಬಾಯ್. ಇನ್ನೂ ಯಾರು ಅರ್ಶಿನ ಶಾಸ್ತ್ರ ಎಲ್ಲ ನೋಡಿಲ್ಲ ಅಂತ ಅಂದರೆ ಅರ್ಶಿನ ಕುಟ್ಟಿದ್ದಿರ್ಬೋದು, ಚಪ್ರದ ಶಾಸ್ತ್ರದ ವಿಡಿಯೋ ಇರ್ಬೋದು, ಅದು ಯಾವುದನ್ನು ಕೂಡ ನೀವು ಇನ್ನೂ ನೋಡಿಲ್ಲ ಅಂತಂದರೆ ಹೋಗಿ ಇವಾಗಲೇ ಅದನ್ನು ಚೆಕ್ ಮಾಡಿ ಅಂತ ಹೇಳ್ತೀನಿ. ಓಕೆನಾ? ಹೋಗಿ ಬರೋಣವಾ? ಬಾಯ್ ಬಾಯ್.